ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೈ. ಶ್ರೀ ಗುರುಭ್ಯೋ ನಮಃ. Vishwavani T V Special YouTube ವಾಹಿನಿಯ ಎಲ್ಲ ಆತ್ಮೀಯ ಪ್ರೇಕ್ಷಕರಿಗೆ ಮತ್ತು ವೀಕ್ಷಕರಿಗೆ ನಮಸ್ಕಾರ. ಪ್ರತಿ ಮಾಸದಂತೆ ಈ ಡಿಸೆಂಬರ್ ತಿಂಗಳು ಕೂಡ ನಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳತಕ್ಕಂಥದ್ದು, ಆ ಮೂಲಕ ಜೀವನವನ್ನು ರೂಪಿಸಿಕೊಂಡು ಆ ಮೂಲಕ ನಮ್ಮ ದಾರಿಯನ್ನು ಸುಗಮ ಮಾಡಿಕೊಳ್ಳಿಸ್ತಕ್ಕಂತಹ ಕೆಲಸಕ್ಕೆ ಪೂರಕವಾಗಿ ಗ್ರಹಗತಿಗಳನ್ನು ಆಧರಿಸಿದಂತಹ ಮಾಸ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೂ ಕೂಡ ಹಲವು ತಿಂಗಳುಗಳಿಂದ ಹೇಳಿಕೊಂಡು ಬರ್ತಾ ಇದ್ದೀವಿ. ಮೇಷಾದಿ ದ್ವಾದಶ ರಾಶಿಗಳ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಏನೇನು ಬದಲಾವಣೆ ಈ ತಿಂಗಳಲ್ಲಿ ಆಗುತ್ತೆ, ಜೊತೆಯಲ್ಲಿ ನಾವು ಯಾವ ರೀತಿಯಾಗಿ ಜೀವನವನ್ನು ರೂಪಿಸಿಕೊಳ್ಳಬೇಕು ಅನ್ನತಕ್ಕಂಥದ್ದನ್ನು ಪ್ರತಿಯೊಂದು ರಾಶಿಗೂ ಕೂಡ ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಅಧಿಪತಿಯಾದಂತಹ ಮಂಗಳಗ್ರಹ ಅವನು ಎಲ್ಲಿದ್ದಾನೆ ಅನ್ನತಕ್ಕಂಥದ್ದು ಈ ತಿಂಗಳ ತುಂಬ ಮುಖ್ಯವಾಗುತ್ತೆ. ಜೊತೆಯಲ್ಲಿ ಈ ತಿಂಗಳಲ್ಲಿ ಇರತಕ್ಕಂತಹ ಬದಲಾವಣೆ ಒಂದು ನಲವತ್ತೈದು ದಿವಸದವರೆಗೆ, ಅಂದರೆ ಡಿಸೆಂಬರ್ ಐದರವರೆಗೂ ಕೂಡ ಗುರು ಕರ್ಕಾಟಕ ರಾಶಿಯಲ್ಲೇ ಇರ್ತಾನೆ. ನಂತರದಲ್ಲಿ ಅವನು ಪುನಃ ಮಿಥುನ ರಾಶಿಗೆ ಬರತಕ್ಕಂಥದ್ದು, ಇದು ಒಂದು ಬದಲಾವಣೆ, ಪ್ರಮುಖವಾದ ಬದಲಾವಣೆ. ಜೊತೆಯಲ್ಲಿ ಶುಕ್ರನ ಬದಲಾವಣೆ, ಕುಜನ ಬದಲಾವಣೆ ಮತ್ತು ಡಿಸೆಂಬರ್ ಹದಿನೈದರ ನಂತರದಲ್ಲಿ ಧನುರಾಶಿಗೆ ರವಿ ಪ್ರವೇಶವನ್ನು ಮಾಡುವುದರಿಂದ ಧನುರ್ಮಾಸ ಪ್ರಾರಂಭ ಆಗುತ್ತೆ. ತುಂಬ ಪುಣ್ಯಕಾಲ ಅಂತ ಹೇಳಿ ಹೇಳ್ಬೋದು. ಎಲ್ಲ ಗ್ರಹಗತಿಗಳು ದೋಷವನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕಿರತಕ್ಕಂತಹ ವಿಶೇಷವಾದಂತಹ ಪರ್ವಕಾಲ ಇದೆಲ್ಲ ನಮ್ಮ ಮುಂದೆ ಇದೆ. ಈ ಮೇಷರಾಶಿಯವರದ್ದು ಪ್ರಮುಖವಾಗಿ ನಾವು ನೋಡಿದರೆ ಚತುರ್ಥದಲ್ಲಿ ಒಂದು ಐದನೇ ತಾರೀಕುವರೆಗೆ ಸುಖಸ್ಥಾನದಲ್ಲಿ, ಮಾತೃಸ್ಥಾನದಲ್ಲಿ, ಗೃಹಸೌಖ್ಯ ಸ್ಥಾನ ಅಂತೇನು ನಾವು ಹೇಳ್ತೀವಿ ನಾಲ್ಕನೇ ಮನೆ, ಅಲ್ಲಿ ಗುರು ಇದ್ದಾನೆ. ಜೊತೆಯಲ್ಲಿ ಕೇಂದ್ರವೂ ಕೂಡ ಹೌದು. ಇಲ್ಲಿಯವರೆಗೆ ತಾಯಿ ಕಡೆಯಿಂದ ಬರತಕ್ಕಂತಹ ಯಾವುದೇ ಒಂದು ಆಸ್ತಿ ಇರ್ಬೋದು ಅಥವಾ ಮಾತೃಮೂಲವಾದಂತಹ ಧನ ಸಂಪತ್ತಿರ್ಬೋದು, ಸಹಾಯ ಇರ್ಬೋದು, ಯಾವುದೇ ಆದರೂ ಕೂಡ ಅದೆಲ್ಲವೂ ಕೂಡ ಗುರುವಿನ ಒಂದು ವಿಶೇಷವಾದಂತಹ ಉಚ್ಚ ಸ್ಥಿತಿಯಿಂದ ಅವೆಲ್ಲ ಲಬ್ ಲಭ್ಯ ಆಗ್ತಾ ಇತ್ತು.
ಡಿಸೆಂಬರ್ ಐದರ ನಂತರದಲ್ಲಿ ವಕ್ರಿಯಾಗಿರತಕ್ಕಂತಹ ಗುರು ಪುನಃ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡುವುದರಿಂದ ಮೂರನೇ ಸ್ಥಾನ ಮೂರನೇ ಸ್ಥಾನ ಸಹೋದರ ಸ್ಥಾನಕ್ಕೆ ನಾವು ವಿಶೇಷವಾಗಿ ಅದನ್ನು ನಾವು ನೋಡಬೇಕು. ಮಾರಕ ಸ್ಥಾನವೂ ಕೂಡ ಹೌದು. ಮೇಷರಾಶಿಯವರಿಗೆ ಇಲ್ಲಿವರೆಗೆ ಏನು ಲಭ್ಯ ಇತ್ತೋ ಕೆಲಸದಲ್ಲಿ ಎಲ್ಲ ಸಾಧನೆಯಲ್ಲಿ ಯಶಸ್ಸನ್ನು ಪಡೀತಾ ಇದ್ದರೂ ಸ್ವಲ್ಪ ಹಿನ್ನಡೆ ಉಂಟಾಗಬಹುದು. ಜೊತೆಯಲ್ಲಿ ಎಂಟನೇ ಮನೆಯಲ್ಲಿ ದುಸ್ಥಾನದಲ್ಲಿ ರಾಶ್ಯಾಧಿಪತಿ ಇರತಕ್ಕಂಥದ್ದು. ಸ್ವಸ್ಥಾನದಲ್ಲಿ ಕುಜ ಇದ್ದರೂ ಕೂಡ ಅದು ಅಷ್ಟಮ ಸ್ಥಾನ, ದುಸ್ಥಾನ ಆಗಿಬಿಡುತ್ತೆ. ಜೊತೆಯಲ್ಲಿ ರವಿ ಇದ್ದಾನೆ, ಶುಕ್ರನು ಕೂಡ ಜೊತೆಯಲ್ಲಿ ಇರತಕ್ಕಂಥದ್ದು ಹದಿನೈದನೇ ತಾರೀಕುವರೆಗೆ. ಈ ಎಲ್ಲ ಕಾರಣದಿಂದಾಗಿ ಕಳತ್ರಕಾರಕನಾದಂತಹ ಶುಕ್ರನಿಂದ ದಾಂಪತ್ಯ ಸಮಸ್ಯೆಗಳು ಕಾಣಿಕೊಳ್ಳಬಹುದು. ಆತ್ಮಕಾರಕನಾದಂತಹ ರವಿಯಿಂದಾಗಿ ಮನಸ್ಸಿಗೆ ಖೇದ, ಏನೋ ಯಾವ ಏನೇ ಮಾಡಿದ್ರೂ ಕೂಡ ಸಮಾಧಾನ ಇಲ್ಲದೆ ಇರತಕ್ಕಂತಹ ಪರಿಸ್ಥಿತಿ ಇಂತಹದ್ದೆಲ್ಲ ಉಂಟಾಗಿ ಬಿಡಬಹುದು. ಜೊತೆಯಲ್ಲಿ ದ್ವಾದಶದಲ್ಲಿ ಶನಿಯೂ ಕೂಡ ಇದ್ದಾನೆ. ಮೇಷರಾಶಿಯವರಿಗೆ ಈಗಾಗಲೇ ಸಾಡೆ ಸಾತು ಶನಿಯ ಒಂದು ಪ್ರಭಾವವನ್ನು ಅನುಭವಿಸ್ತಾ ಇದ್ದಾರೆ. ಹೀಗೆ ಈ ಡಿಸೆಂಬರ್ ಸನ್ ತಿಂಗಳಲ್ಲಿ ಮೇಷರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ಗುರು ಸಂಚಾರ, ಶುಕ್ರ ಸಂಚಾರ, ಕುಜ ಸಂಚಾರ, ರವಿ ಸಂಚಾರ ಈ ಎಲ್ಲ ಕಾರಣದಿಂದಾಗಿ ಸ್ವಲ್ಪ ಒಳ್ಳೆಯ ಅಂಶಗಳಕ್ಕಿಂತ ಕೆಟ್ಟ ಅಂಶಗಳು ಅಥವಾ ಸಮಸ್ಯೆಗಳೇ ಜಾಸ್ತಿ ಆಗಿ ಬರ್ಬೋದು. ತುಂಬ ಎಚ್ಚರಿಕೆಯಿಂದ ಪ್ರತಿಯೊಂದು ಹೆಜ್ಜೆಯನ್ನು ಯೋಚನೆ ಮಾಡಿ ಇಡಬೇಕು, ಪ್ರತಿಯೊಂದು ಮಾತನ್ನು ಕೂಡ ಯೋಚನೆ ಮಾಡಿ ಆಡಬೇಕು. ಈ ರೀತಿಯಾಗಿ ಇದ್ದರೆ ಡಿಸೆಂಬರ್ ತಿಂಗಳಲ್ಲಿ ಏನೂ ತೊಂದರೆ ಇಲ್ಲ. ಅದರಲ್ಲಿ ಪ್ರಮುಖವಾಗಿ ನಾವು ಕೆಲವೊಂದು ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಇದು ವರ್ಷದ ಕೊನೆಯೂ ಕೂಡ ಹೌದು ಡಿಸೆಂಬರ್ ತಿಂಗಳು. ಆದ್ದರಿಂದ ಈ ವರ್ಷದ ಸಂಪೂರ್ಣವಾದಂತಹ ಫಲವನ್ನು ಡಿಸೆಂಬರ್ ತಿಂಗಳಲ್ಲಿ ಪಡೆದುಕೊಳ್ತಾರೆ. ಅದು ಒಳ್ಳೆಯದಿರ್ಬೋದು ಅಥವಾ ಕೆಟ್ಟದಿರ್ಬೋದು. ಉದ್ಯೋಗದ ವಿಚಾರಕ್ಕೆ ನಾವು ತೆಗೆದುಕೊಂಡ್ರೆ ಕರ್ಮಸ್ಥಾನದಲ್ಲಿ ಇರತಕ್ಕಂಥ ಕರ್ಮಸ್ಥಾನಾಧಿಪತಿಯಾದಂತಹ ಶನಿ ವ್ಯಯದಲ್ಲಿ ಇದ್ದಾನೆ. ಮೇಷರಾಶಿಯವರಿಗೆ ಕರ್ಮಸ್ಥಾನಾಧಿಪತಿ ವ್ಯಯದಲ್ಲಿ ಇರುವುದರಿಂದ, ಆದರೆ ಒಂದು ಐದನೇ ತಾರೀಕಿನವರೆಗೆ ಏನು ಗುರು ದೃಷ್ಟಿ ಇರುತ್ತೆ, ಆ ದೃಷ್ಟಿ ಆ ಕಾರಣದಿಂದ ಉದ್ಯೋಗದಲ್ಲಿ ಹಾಗೂ ಹೀಗೂ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾರೆ. ಆದರೆ ಐದನೇ ತಾರೀಕಿನ ನಂತರದಲ್ಲಿ ಕರ್ಮಾಧಿಪತಿ ದುಸ್ಥಾನದಲ್ಲಿರುವುದರಿಂದ ರಾಶ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಪರಸ್ಪರ ಅಧಿಶತ್ರುಗಳು ಆಗಿರುವುದರಿಂದ ಉದ್ಯೋಗ ಸಂಬಂಧಿತವಾದಂತಹ ಸಮಸ್ಯೆಗಳು ಕಾಡಬಹುದು. ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಏನಾಗುತ್ತೆ, ಉದ್ಯೋಗದಲ್ಲಿ ಆ ವಾತಾವರಣ ಅವರಿಗೆ ಸೆಟ್ ಆಗದೇ ಇರಬಹುದು, ಅಥವಾ ಕೆಲಸ ಬಿಡಬೇಕು ಅನ್ನತಕ್ಕಂತಹ ಮನಸ್ಸು ಬರ್ಬೋದು, ಅಥವಾ ಕೆಲಸ ಬದಲಾವಣೆ ಮಾಡೋಣ ಮಾಡೋಣ ಅನ್ನತಕ್ಕಂತಹ ಮನಸ್ಸು ಬರ್ಬೋದು. ಹೀಗೆ ಅಥವಾ ಸ್ವಂತ ಉದ್ಯೋಗವನ್ನು ಮಾಡ್ತಾ ಇದ್ದರೆ ಅದರಲ್ಲಿ ನಷ್ಟ ಉಂಟಾಗತಕ್ಕಂಥದ್ದು, ಅಥವಾ ಯಾವುದೋ ಕಿರಿಕಿರಿ, ಸ್ಪರ್ಧೆ ಇಂತಹದಿಂದ ಉದ್ಯೋಗವೇ ಬೇಡ, ಕೆಲಸ ಬಿಟ್ಟು ಬಿಡೋಣ ಅಥವಾ ಬಿಸ್ನೆಸ್ ಮಾಡೋದೇ ಬೇಡ ಅನ್ನತಕ್ಕಂತಹ ಮನಸ್ಥಿತಿ ಎಲ್ಲ ಕಾರಣ ಆಗಿಬಿಡುತ್ತೆ.
ಹಾಗಾಯಿತು ಅಂಥೇಳಿ ನಕಾರಾತ್ಮಕ ಚಿಂತನೆಗಳು ಉದ್ಯೋಗದ ವಿಚಾರದಲ್ಲಿ ಉಂಟಾಗುತ್ತೆ. ಅದಕ್ಕೆ ಕೆಲವೊಂದು ನಿರ್ದಿಷ್ಟವಾದಂತಹ ಸುಬ್ರಹ್ಮಣ್ಯ ಆರಾಧನೆ, ಕುಜಮಂತ್ರವನ್ನು ಹೇಳತಕ್ಕಂಥದ್ದು, ಇಂತಹದ್ದೆಲ್ಲ ನಾವು ಮಾಡಿದಾಗ ಅಂತಹ ನಕಾರಾತ್ಮಕವಾದಂತಹ ಯೋಚನೆಗಳು ಯಾವುದೇ ರೀತಿಯಲ್ಲಿ ದುಷ್ಪರಿಣಾಮವನ್ನು ಉಂಟು ಮಾಡುವುದಿಲ್ಲ ಪ್ರಾಕ್ಟಿಕಲ್ ಆಗಿ. ಅದರಿಂದ ಈ ಕರ್ಮಾಧಿಪತಿಯ ಒಂದು ದುಸ್ಥಾನ ಸ್ಥಿತಿ ಏನಿದೆ ಆ ಕಾರಣದಿಂದ ಉದ್ಯೋಗ ಸಂಬಂಧಿತವಾದಂತಹ ಸಮಸ್ಯೆಗಳು ಬರ್ತಕ್ಕಂತಹ ಸಾಧ್ಯತೆಗಳು ಇದೆ. ಜೊತೆಯಲ್ಲಿ ಧನಕಾರಕ ಅಂದರೆ ಹಣವನ್ನು ತಂದುಕೊಡತಕ್ಕಂತಹ ಗ್ರಹ ಗುರುಗ್ರಹ ಆಗಿರುವುದರಿಂದ ಅವನು ಮೂರನೇ ತ ಮೂರನೇ ಸ್ಥಾನಕ್ಕೆ ಬರ್ತಾನೆ, ಅಂದರೆ ತೃತೀಯ ಸ್ಥಾನಕ್ಕೆ ಬರುವುದರಿಂದ ಅದು ಕೂಡ ಒಳ್ಳೆಯದೇನೇ ಇಲ್ಲ. ಈ ಕಾರಣದಿಂದ ಉದ್ಯೋಗ ಸಂಬಂಧಿತವಾದಂತಹ ಯಾವುದೇ ಕೆಲಸ ಮಾಡ್ತಾ ಇರಲಿ, ಅವರು ಪುರುಷರಿರಲಿ ಮಹಿಳೆ ಮಹಿಳೆಯರಿರಲಿ, ಕೆಲಸಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತೆ ಅಥವಾ ಕೆಲಸವನ್ನೇ ಕಳೆದುಕೊಳ್ಳತಕ್ಕಂತಹ ಸಂದರ್ಭಗಳು ಉಂಟಾಗಿ ಬಿಡಬಹುದು. ಜಾತಕದಲ್ಲಿ ಏನಾದರೂ ಇದಕ್ಕೆ ಮಾರಕವಾದಂತಹ ದಶಾಭುಕ್ತಿ ನಡೀತಾ ಇದ್ದು, ಮ ಭುಕ್ತಿನಾಥ ಮತ್ತು ದಶಾನಾಥ ಪರಸ್ಪರ ಶತ್ರುಗಳಾಗಿದ್ದರೆ ಇಂತಹದ್ದೆಲ್ಲ ಆಗಿದ್ದಾಗ ಜಾತಕದಲ್ಲಿರ್ತಕ್ಕ ಗ್ರಹಗತಿಗಳಿಗೆ ಸರಿಯಾಗಿ ಗೋಚಾರದಲ್ಲಿಯೂ ಕೂಡ ಸಮಯ ಚೆನ್ನಾಗಿಲ್ಲದೆ ಇದ್ದರೆ ಉದ್ಯೋಗ ಕಳೆದುಕೊಳ್ಳಲೇಬೇಕಾಗುತ್ತೆ, ಇಂತಹದ್ದೆಲ್ಲ ಉಂಟಾಗುತ್ತೆ. ಆದ್ದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಯಲ್ಲಿ ಹೊಸ ಹೊಸ ವ್ಯಕ್ತಿಗಳ ಒಂದು ಪರಿಚಯ ಆಗುತ್ತೆ. ಯಾಕೆಂದರೆ ಶುಕ್ರ ಅಷ್ಟಮದಲ್ಲಿ ಇದ್ದಾನೆ ರವಿಯ ಜೊತೆಯಲ್ಲಿ ಮತ್ತು ಕುಜ ಇರುವುದರಿಂದ ಹೊಸ ವ್ಯಕ್ತಿಗಳು, ಅದರಲ್ಲಿ ಪುರುಷರಿಗೆ ಸ್ತ್ರೀ, ಸ್ತ್ರೀಯರಿಗೆ ಪುರುಷ, ಹೊಸ ಪರಿಚಯ ಉಂಟಾಗಬಹುದು. ಪರಿಚಯ ಸ್ನೇಹಕ್ಕೆ ತಿರುಗತಕ್ಕಂಥದ್ದು. ಹೀಗಲ್ಲ, ಭೃಗು ಅಂಗಾರಕನ ಒಂದು ಸಂಯೋಜನೆ ಏನಿದೆ ಇದು ಅನೈತಿ ಅನೈತಿಕತೆಯತ್ತ ಮನಸ್ಸನ್ನು ತೆಗೆದುಕೊಂಡು ಹೋಗುತ್ತೆ. ಅದರಿಂದ ಈ ವಿಚಾರದಲ್ಲಿ ಪುರುಷರು ಸ್ತ್ರೀಯರು ಎಚ್ಚರಿಕೆಯಿಂದ ಈ ತಿಂ ಡಿಸೆಂಬರ್ ತಿಂಗಳಲ್ಲಿ ಇರಬೇಕಾಗುತ್ತೆ. ಇಲ್ಲದೇ ಇದ್ದರೆ ದಾಂಪತ್ಯ ಜೀವನದಲ್ಲಿ ಅದು ಪರಿಣಾಮವನ್ನು ಬೀರುತ್ತೆ. ಹೊಸ ವ್ಯಕ್ತಿಗಳ ಪರಿಚಯ ಜೊತೆಯಲ್ಲಿ ರಾಜಕೀಯ ರಂಗದಲ್ಲಿರತಕ್ಕಂಥವರಿಗೆ ಹೊಸ ಹೊಸ ಪದವಿಗಳು ಲಭ್ಯ ಆಗತಕ್ಕಂತಹ ಸಾಧ್ಯತೆಗಳು ಕೂಡ ಧನುರಾಶಿಗೆ ರವಿ ಪ್ರವೇಶ ಮಾಡಿದ ದಿನದ ನಂತರದಲ್ಲಿ ನಿರೀಕ್ಷಣೆಯನ್ನು ಮಾಡಬಹುದು. ಜೊತೆ ಜೊತೆಯಲ್ಲಿ ಯಾವುದೇ ಹೊಸದಾಗಿ ಹಣವನ್ನು ತೊಡಗಿಸ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಏನಾದರೂ ಯೋಚನೆಗಳಿದ್ದರೆ, ಯಾವುದೋ ಕೆಲಸವನ್ನು ಪ್ರಾರಂಭ ಮಾಡಬೇಕು, ಅಂಗಡಿ ಪ್ರಾರಂಭ ಮಾಡಬೇಕು, ಹೊಸ ಉದ್ದಿಮೆಯನ್ನು ಸ್ಥಾಪನೆ ಮಾಡಬೇಕು, ಶೇರ್ನಲ್ಲಿ ಹಣ ಹೂಡಬೇಕು, ಇಂತಹದ್ದೆಲ್ಲ ಇರುತ್ತೆ. ಅಂತಹದ್ದು ಇದ್ದಾಗ ಸ್ವಲ್ಪ ಮುಂದೂಡತಕ್ಕಂಥದ್ದು ಒಳ್ಳೆಯದು. ಒಳ್ಳೆಯ ಸಮಯಕ್ಕೆ ಕಾಯ್ದು ಒಳ್ಳೆಯ ಸಮಯ ಯಾವ ರೀತಿಯಾಗಿ ಜಾತಕದ ಮುಖೇನ ದೈವಜ್ಞರು ಸೂಚಿಸ್ತಾರೋ ಅಂತಹ ಸಮಯದಲ್ಲಿ ಯಾವುದೇ ಕೆಲಸವನ್ನು ನಾವು ಪ್ರಾರಂಭ ಮಾಡಿದರೆ, ಹಣ ಹೂಡಿಕೆಯನ್ನು ಮಾಡಿದರೆ ನಿರೀಕ್ಷೆಗೆ ಮೀರಿ ಅದರಲ್ಲಿ ಲಾಭವನ್ನು, ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ. ಆ ವಿಚಾರದಲ್ಲಿ ಅಂತಹ ಯೋಜನೆಗಳು ಯೋಚನೆಗಳು ಏನಾದರೂ ಇದ್ದರೆ ಸ್ವಲ್ಪ ಮುಂದೂಡತಕ್ಕಂಥದ್ದು ಒಳ್ಳೆಯದು ಅಂತ ಹೇಳಿ ಇಲ್ಲಿ ಹೇಳಬೇಕಾಗತ್ತೆ. ಇನ್ನು ಅನಾರೋಗ್ಯ, ಮೇಷರಾಶ್ಯಾಧಿಪತಿಯಾದಂತಹ ಕುಜ ಮಂಗಳ ಗ್ರಹ ರೋಗಕಾರಕನೂ ಹೌದು. ಆದ್ದರಿಂದ ಕೆಲವೊಂದು ಅನಾವಶ್ಯಕವಾಗಿ ಪಿತ್ ವಾತ ಪಿತ್ತ ಶ್ಲೇಷ್ಮ ಅಂತ ತ್ರಿಗುಣಗಳು, ಅದರಲ್ಲಿ ವಿಶೇಷವಾಗಿ ಉಷ್ಣ ಸಂಬಂಧಿತವಾದಂತಹ ರೋಗಗಳು ಕಾಡತಕ್ಕಂತಹ ಸಾಧ್ಯತೆಗಳು ಉಂಟು. ಜೊತೆಯಲ್ಲಿ ಈಗಾಗಲೇ ಯಾವುದಾದರೂ ರೋಗಗಳು ಬಾಧಿಸ್ತಾ ಇದ್ದರೆ ಅದು ಉಲ್ಬಣ ಆಗತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಕೆಲವೊಂದು ಚಿಕ್ಕ ಪುಟ್ಟ ಶಸ್ತ್ರ ಚಿಕಿತ್ಸೆಯ ಅಗತ್ಯವೂ ಕೂಡ ಈ ರಾಶಿಯವರಿಗೆ ಬರಬಹುದು. ಅದರಿಂದ ಅನಾರೋಗ್ಯ ಸಮಸ್ಯೆ ಕಾಡತಕ್ಕಂತಹದ್ದು ಇರುವುದರಿಂದ ಮೃತ್ಯುಂಜಯ ಮಂತ್ರವನ್ನು ಜಪಿಸ್ತಕ್ಕಂಥದ್ದು, ಧನ್ವಂತರಿ ಮಂತ್ರವನ್ನು ಜಪಿಸ್ತಕ್ಕಂಥದ್ದನ್ನು ಮಾಡಿದರೆ, ಜೊತೆಯಲ್ಲಿ ವಿಶೇಷವಾಗಿ ಶಿವಾರಾಧನೆಯನ್ನು ಮಾಡತಕ್ಕಂಥ ಇವೆಲ್ಲ ಮಾಡುವುದರಿಂದ ರೋಗ ನಿವಾರಣೆಯಾಗಲು ಸಾಧ್ಯ ಅಂತೇಳಿ ಹೇಳಬಹುದು. ಜೊತೆಯಲ್ಲಿ ಈ ಪಂಚಮ ಸ್ಥಾನ ವಿಶೇಷವಾಗಿ ಮಕ್ಕಳಿಗೆ ಹೇಳಿರತಕ್ಕಂಥ ಪಂಚಮ ಭಾವ ಏನಿದೆ, ಸಂತಾನ ಸ್ಥಾನ, ಪುತ್ರ ಪುತ್ರಿ, ಮಕ್ಕಳಿಂದ ಕೆಲವೊಂದು ಕಿರಿಕಿರಿ ಉಂಟಾಗ್ಬೋದು. ನಿಮ್ಮ ನಿರೀಕ್ಷೆಗೆ ಸರಿಯಾಗಿ ಅವರ ವಿದ್ಯಾಭ್ಯಾಸ ಅಥವಾ ದೊಡ್ಡವರಾಗಿದ್ದರೆ ಅವ್ರಿಗೆ ಕೆಲಸ ಸಿಗದೇ ಇರ್ಬೋದು, ಮಕ್ಕಳಿಗೆ ಮದುವೆ ಆಗದೇ ಇರ್ಬೋದು, ಯಾವುದೇ ವರ ಸೆಟ್ ವರ ಅಥವಾ ವಧು ಸೆಟ್ ಆಗ್ತಾ ಇಲ್ಲ ಅನ್ನತಕ್ಕಂತಹ ಸಮಸ್ಯೆ ಅಥವಾ ಅದೇನೇ ನಿಮ್ಮನ್ನು ಕಾಡ್ತಾ ಇರ್ಬೋದು. ವಯಸ್ಸಾಗಿರತಕ್ಕಂತಹ ಮಗಳಿಗೆ ಮಗನಿಗೆ ಇನ್ನೂ ಮದುವೆ ಆಗಿಲ್ಲ, ಸಂಬಂಧಗಳು ಯಾವುದು ಕೂಡ್ತಾ ಇಲ್ಲ, ಬಂದ ಸಂಬಂಧಗಳೆಲ್ಲ ಡಿಸ್ಕನೆಕ್ಟ್ ಆಗ್ತಾ ಇದೆ, ಇಂತಹದ್ದೆಲ್ಲ ಈ ಮಕ್ಕಳ ಸಂಬಂಧಿತವಾದ ಅಂದರೆ ಆಯಾ ವಯಸ್ಸಿಗೆ ಸಂಬಂಧಪಟ್ಟಂಥ, ಚಿಕ್ಕವರಾಗಿದ್ದರೆ ವಿದ್ಯಾಭ್ಯಾಸ ಅಥವಾ ಮಕ್ಕಳ ಹಠ ಮಾಡತಕ್ಕಂಥದ್ದು, ದೊಡ್ಡವರಾಗಿದ್ದರೆ ಉದ್ಯೋಗ ಅಥವಾ ವಿವಾಹ ವಯಸ್ಕರಾಗಿದ್ದರೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ನಿಮ್ಮನ್ನು ಈ ತಿಂಗಳಲ್ಲಿ ಹೆಚ್ಚು ಕಾಡ್ಬೋದು. ಆದ್ದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಯಲ್ಲಿ ಏಕಾದಶ ಸ್ಥಾನ ಲಾಭ ಯಾವ ರೀತಿಯಾಗಿರುತ್ತೆ, ನಾವು ಏನಾದರೂ ಹಣವನ್ನು ಉಳಿಸಲಿಕ್ಕೆ ಸಾಧ್ಯ ಇದೆಯಾ ಈ ತಿಂಗಳಲ್ಲಿ? ಬಂದ ಹಣ ಏನಾದರೂ ಎಷ್ಟೇ ಹಣ ಬಂದರೂ ಅದು ಉಳಿಬೇಕಾದರೂ ಕೂಡ ಯೋಗ ಇರಬೇಕಾಗತ್ತೆ. ಆದರೆ ಈ ತಿಂಗಳಲ್ಲಿ ಹಣ ಉಳಿಸೋಕೆ ಯಾಕೆ ರಾಹು ಮತ್ತು ಮಾಂದಿಯ ಒಂದು ಸಂಯೋಜನೆ ಇರತಕ್ಕಂಥದ್ದು ನಾವು ನೋಡಿದಾಗ, ಜೊತೆಯಲ್ಲಿ ವಿಶೇಷವಾಗಿ ನೀವು ಎಷ್ಟೇ ಸಂಬಂಧ ಎಷ್ಟೇ ಹಣವನ್ನು ಸಂಪಾದನೆ ಮಾಡಿದರೂ ಅದು ಉಳಿದೇ ಇರತಕ್ಕಂಥ ಯಾವುದೋ ಒಂದು ಖರ್ಚು ಬಂದು ಆ ಮೂಲಕ ಖರ್ಚು ಹಣ ನಿಲ್ಲುವುದೇ ಇಲ್ಲ. ಹಣ ನಿಲ್ಲಲ್ಲ ಅನ್ನತಕ್ಕಂಥದ್ದು ಎಷ್ಟೋ ಜನಕ್ಕೆ ಸಮಸ್ಯೆ. ಆದ್ದರಿಂದ ಅದರಲ್ಲೂ ಕೂಡ ಇಂತಹ ಗ್ರಹಗತಿಗಳು ಅದಕ್ಕೆ ಸಹಕರಿಸ್ತಾ ಇದ್ದರೆ ನೀವು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದರೂ ಕೂಡ ಒಂದು ರೂಪಾಯಿ ಕೂಡ ಉಳಿಯಲ್ಲ, ಈ ರೀತಿ ಆಗಿಬಿಡುತ್ತೆ. ಆ ವಿಚಾರದಲ್ಲಿ ಮೇಷರಾಶಿಯವರು ತುಂಬ ಎಚ್ಚರಿಕೆಯಿಂದ ಇದ್ದು ದುಂದು ವೆಚ್ಚವನ್ನು ಮಾಡದೆ, ಅಪವ್ಯಯವನ್ನು ಮಾಡದೆ, ಖರೀದಿಯಲ್ಲಿ ತುಂಬ ಎಚ್ಚರಿಕೆಯಿಂದ ಅನಾವಶ್ಯಕವಾಗಿ ಯಾವುದನ್ನು ಖರೀದಿ ಬೇಡದೇ ಇರತಕ್ಕಂಥದ್ದೆಲ್ಲ ಖರೀದಿ ಮಾಡೋದಕ್ಕೆ ಹೋಗದೆ ಆದಷ್ಟು ಮಿತವ್ಯಯವನ್ನು ಮಾಡಿದರೆ ಹಣವನ್ನು ಉಳಿಸಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ನೀವು ಎಷ್ಟೇ ಸಂಪಾದನೆ ಮಾಡಿದರೂ ಹಣ ಉಳಿಯಲ್ಲ. ಇದೆಲ್ಲ ಮುಖ್ಯವಾಗಿ ಆರ್ಥಿಕ ವಿಚಾರಗಳು, ಆರೋಗ್ಯ ಸಂಬಂಧಿತವಾಗಿರತಕ್ಕಂಥದ್ದು, ಕೌಟುಂಬಿಕ ಸಂಬಂಧಿತವಾಗಿರತಕ್ಕಂಥದ್ದು, ಹೊಸ ಹೊಸ ಸಮಾಜದಲ್ಲಿ ಪರಿಚಯಗಳಾಗುತ್ತೆ, ಇವೆಲ್ಲವೂ ಕೂಡ ಮುಖ್ಯವಾಗಿ ಈ ಮೇಷರಾಶಿಯವರು ಇಂತಹ ವಿಚಾರದಲ್ಲಿ ನಾವು ಹೇಳಿರತಕ್ಕಂತಹ ಅಂಶಗಳನ್ನು ಗಮನಕ್ಕೆ ತೆಗೆದುಕೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಿ, ಜೊತೆಯಲ್ಲಿ ಜಾತಕದಲ್ಲಿಯೂ ಇರತಕ್ಕಂತಹ ದಶಾಭುಕ್ತಿಗಳು ಮಾರಕ ಯೋಗಕಾರಕ ಗ್ರಹಗಳು ಇವೆಲ್ಲವೂ ಕೂಡ ಪೂರಕವಾಗಿದ್ದರೆ ಚೆನ್ನಾಗಿಯೇ ಇರುತ್ತೆ. ಅದು ಕೂಡ ಚೆನ್ನಾಗಿಲ್ಲ, ಗೋಚಾರದಲ್ಲೂ ಚೆನ್ನಾಗಿಲ್ಲ ಅಂದಾಗ ಸಮಸ್ಯೆಗಳು ಬರ್ತಕ್ಕಂಥದ್ದು ಸಹಜ. ಆದ್ದರಿಂದ ಆ ವಿಚಾರದಲ್ಲಿ ಇವುಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಮೇಷರಾಶಿಯವರು ವಿಶೇಷವಾಗಿ ಸುಬ್ರಹ್ಮಣ್ಯ ಆರಾಧನೆ, ಯಾಕೆಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಬರುತ್ತೆ, ಮಾರ್ಗ ಧನುರ್ಮಾಸ ಬರುತ್ತೆ, ಇವೆಲ್ಲವೂ ಕೂಡ ಎಂತಹ ದೋಷಗಳು ಇದ್ದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕಿರತಕ್ಕಂತಹ ಒಂದು ಸದಾವಕಾಶ ಅಂತ ತಿಳಿದುಕೊಂಡು ಷಷ್ಠಿಯ ದಿವಸ ಸುಬ್ರಹ್ಮಣ್ಯನ ಪೂಜೆ ಮತ್ತು ನಿರಂತರವಾಗಿ ನಾಗಾರಾಧನೆಯನ್ನು ಮಾಡತಕ್ಕಂಥದ್ದು, ದೇವಿಯ ಆರಾಧನೆ ಇವೆಲ್ಲವನ್ನು ಮಾಡುವುದರಿಂದ ಮೇಷರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚಿನ ಒಳ್ಳೆಯ ಫಲವನ್ನು ನಿರೀಕ್ಷಣೆ ಮಾಡಬಹುದು ಅಂಥೇಳಿ ಹೇಳಬಹುದು. ಈ ವಿಶ್ವವಾಣಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿವರವನ್ನು ತಿಳಿದುಕೊಳ್ಳಬಹುದು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.